Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸ ಯಾವಾಗಿನಿಂದ ಆರಂಭ, ಯಾವಾಗ ಕೊನೆಗೊಳ್ಳುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಮಗೆ ಇದು ವರ್ಷದ ಅಂತ್ಯದಲ್ಲಿ, ವರ್ಷದ ಆರಂಭದಲ್ಲಿ, ಅದು ಆರಂಭದ ಅರ್ಧ ತಿಂಗಳು, ಕೊನೆಯ ಅರ್ಧ ತಿಂಗಳು, ಮಧ್ಯದಲ್ಲಿ ಬರುವಂಥದ್ದು ಧನುರ್ಮಾಸ. ಈ ಒಂದು ಧನುರ್ಮಾಸವನ್ನು ನಾವು ಯಾವ್ಯಾವ ಒಂದು ಉಪಯೋಗಗಳಿದೆ ಪೂಜೆಯನ್ನು ಮಾಡೋದ್ರಿಂದ, ಯಾವ್ಯಾವ ದೇವರುಗಳ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ, ಸಣ್ಣದಾಗಿ ಇಲ್ಲಿ ಪುರಾಣಗಳಿಗೆ ಉಲ್ಲೇಖವಾಗಿರುವಂಥ ಒಂದಷ್ಟು ವಿಷಯಗಳನ್ನ ನಾನು ನಿಮ್ಮ ಜೊತೆಗೆ ತಿಳಿಸ್ಕೊಡ್ತೀನಿ. ನೋಡಿ, 6 ತಿಂಗಳ ಕಾಲ ದಕ್ಷಿಣಾಯನ ಇರುತ್ತೆ, 6 ತಿಂಗಳ ಕಾಲ ಉತ್ತರಾಯಣ ಇರುತ್ತೆ. ಇವಾಗ ನಾವು ದಕ್ಷಿಣಾಯನದಲ್ಲಿ ಇದ್ದೀವಿ. ಇನ್ನೊಂದೇನೆಂದರೆ, ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸೂರ್ಯ ಪ್ರವೇಶ ಮಾಡುವಂಥದ್ದು, ಅದಕ್ಕೆ ಸಂಕ್ರಮಣ ಅಂಥೇಳಿ ಕರೀತಾರೆ. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸೂರ್ಯ ಚಲನೆ ಆಗೋದು ಒಂದು ತಿಂಗಳ ಕಾಲ ತೆಗೆದುಕೊಳ್ಳುತ್ತೆ. ಇವಾಗ ಧನುರ್ಮಾಸದಲ್ಲಿ ಧನುರ್ ರಾಶಿಯಿಂದ ಸೂರ್ಯನ ಒಂದು ಸಂಚಾರ ಆಗಿದೆ. ಹಾಗಾಗಿ ಕೂಡ ಇದನ್ನು ಧನುರ್ಮಾಸ ಅಂಥೇಳಿ ಕರೀತಾರೆ ಅಂತೇಳಿ ಅದನ್ನು ನಂಬಲಾಗುತ್ತೆ. ಮತ್ತು ದೇವಾನು ದೇವತೆಗಳಿಗೆ 6 ತಿಂಗಳು ಕತ್ತಲಾಗಿದ್ದರೆ 6 ತಿಂಗಳು ಬೆಳಕಿರುತ್ತೆ. ಇವಾಗ ದೇವಾನು ದೇವತೆಗಳಿಗೆ ಇದು ಅವರಿಗೆ ಅರುಣೋದಯದ ಸಮಯ. ಅರುಣೋದಯದ ಸಮಯ ಅಂದರೆ ಒಂದು ಬ್ರಾಹ್ಮಿ ಮುಹೂರ್ತ. ನಾವು ತಿಂಗಳೆಲ್ಲ ಏನು ಈ ಒಂದು ದಿನದ ಆಚರಣೆಯನ್ನು ಮಾಡ್ತೀವಿ, ಅದು ದೇವಾನು ದೇವತೆಗಳಿಗೆ ಒಂದು ಬ್ರಾಹ್ಮಿ ಮುಹೂರ್ತವಾಗಿರುತ್ತೆ. ನಾವು ಈ ಒಂದು ಧನುರ್ಮಾಸದ ಪೂಜೆಯನ್ನು ನಾವು ಸೂರ್ಯ ಉದಯ ಆಗೋದಷ್ಟರೊಳಗಾಗಿ ನಾವು ಪೂಜೆಯನ್ನು ಮುಗಿಸ್ಕೊಂಡು ಬಿಡಬೇಕು. ಇವಾಗ ಅರಳಿ ಮರವನ್ನು ಸುತ್ತೋದ್ರಿಂದ ಸಾಕ್ಷಾತ್ ವಿಷ್ಣುವಿನ ನಮಗೆ ಕೃಪೆಗೆ ನಾವು ಪಾತ್ರರಾಗ್ತೀವಿ. 100 ಜನ್ಮದ ನಮ್ಮದು ಪಾಪ ಕರ್ಮಗಳು ಮುಕ್ತಿಯಾಗುತ್ತೆ. ಮತ್ತು ವಿಷ್ಣುವನ್ನು ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಸಕಲ ಸಮೃದ್ಧಿ ಅನ್ನುವಂಥದ್ದು ಮನೆಯಲ್ಲಿ ಸಿಗುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿ ಕೂಡ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಬಂದು ನೆಲೆಸ್ತಾಳೆ ಅಂತಲೇ ಹೇಳಬಹುದು. ನಾವು ಪತಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ತುಂಬ ಜನ ಏನು ಮಾಡ್ತಾರೆ ಅಂದರೆ ಬರೀ ಲಕ್ಷ್ಮೀ ಅಮ್ಮನವ್ರನ್ನ ಮಾತ್ರ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಖಂಡಿತವಾಗ್ಲೂ ನೀವು ಸಾಕ್ಷಾತ್ ವಿಷ್ಣು ಪರಮಾತ್ಮನ ಸಮೇತವಾಗಿ ಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ನಮಗೆ ಅಂತ ಹೇಳ್ತೀನಿ. ಇದು ಬ್ರಾಹ್ಮಿ ಮುಹೂರ್ತಕ್ಕೆ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಫಲಗಳಿದೆ. ಇವಾಗ ಧನುರ್ಮಾಸ ಯಾವಾಗ ಆರಂಭ ಅನ್ನೋದನ್ನು ತಿಳಿಸ್ತೀನಿ ನೋಡಿ. ಡಿಸೆಂಬರ್ 15ನೇ ತಾರೀಕು ಧನುರ್ಮಾಸ ಆರಂಭವಾಗುತ್ತೆ. ಅಂತ್ಯ ಆಗುವಂಥದ್ದು ಜನವರಿ 13ನೇ ತಾರೀಕಿಗೆ ಅಂತ್ಯ ಅನ್ನೋದಾಗುತ್ತೆ. ತುಂಬ ಜನ ಮಕರ ಸಂಕ್ರಮಣದವರೆಗೂ ಈ ಒಂದು ಧನುರ್ಮಾಸವನ್ನು ಆಚರಣೆಯನ್ನು ಮಾಡ್ಕೊಳ್ತಾರೆ. ಅವರವರ ಒಂದು ಇಷ್ಟ ಅದು. ಆದರೆ ಧನುರ್ಮಾಸ ನಮಗೆ ಕೊನೆಗೊಳ್ಳೋದು 13ನೇ ತಾರೀಕು, ಮಕರ ಸಂಕ್ರಮಣದ ಹಿಂದಿನ ದಿವಸ ಅದು ಈ ಧನುರ್ಮಾಸ ಅನ್ನುವಂಥದ್ದು ಅಂತ್ಯಗೊಳ್ಳುತ್ತೆ. ಇವಾಗ ಯಾವಾಗ ಆರಂಭ, ಯಾವಾಗ ಅಂತ್ಯ ಅನ್ನೋದು ನೀವು ತಿಳ್ಕೊಂಡ್ರಿ ಅಲ್ವಾ? ಈ ಒಂದು ಮಾಸದಲ್ಲಿ ನೀವು ದೇವರ ಒಂದು ಆರಾಧನೆಯನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ಈ ಮಾಸವನ್ನು ದೇವರ ಆರಾಧನೆಗೋಸ್ಕರನೇ ಮೀಸಲಿಟ್ಟಿರ್ತಾರಂತಲೇ ಹೇಳ್ಬಹುದು. ಈ ಒಂದು ಮಾಸದಲ್ಲಿ ನಮಗೆ ಶೂನ್ಯ ಮಾಸ ಅಂತೇಳಿ ಸಹ ಇದನ್ನು ಕರೀತಾರೆ. ಈ ಒಂದು ಮಾಸದಲ್ಲಿ ಯಾರೂ ಸಹ ಮದುವೆ ಮತ್ತು ಗೃಹ ಪ್ರವೇಶಗಳು, ಒಳ್ಳೆಯ ಒಂದು ಶುಭ ಕಾರ್ಯಗಳನ್ನು ಏನೂ ಮಾಡೋದಿಲ್ಲ. ಜನವರಿ ಮಕರ ಸಂಕ್ರಮಣ ಮುಗಿದ ನಂತರದಲ್ಲಿ ಒಂದು ಏನೇ ಒಂದು ಶುಭ ಕಾರ್ಯಗಳನ್ನು ಮಾಡ್ತಾರೆ. ಇದಕ್ಕೆ ಶೂನ್ಯ ಮಾಸ ಅಂಥೇಳಿನೇ ಈ ಒಂದು ಮಾಸದಲ್ಲಿ ಬರೀ ದೇವರ ಆರಾಧನೆಗೆ ಮೀಸಲಿಟ್ಟಿರ್ತಾರೆ ಅಂತಲೇ ಹೇಳಬಹುದು. ಈ ಒಂದು ಮಾಸದಲ್ಲಿ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅರಳಿ ಕಟ್ಟೆಯನ್ನು ಸುತ್ತೋದ್ರಿಂದ ಏನೇನೆಲ್ಲ ನಿಮಗೆ ಉಪಯೋಗಗಳಿದೆ ಅಂಥೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗ್ಲೂ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತು ಈ ಒಂದು ಧನುರ್ಮಾಸದ ಪೂಜೆನ ನಾವು ಎಷ್ಟು ದಿನಗಳ ಕಾಲ ಮಾಡಬೇಕು, ಹೇಗೆ ಮಾಡಬೇಕು, ಮತ್ತು ಮನೆಯ ಬಾಗಿಲ ಮುಂದೆ ನಾವು ಯಾವ ರೀತಿ ದೀಪವನ್ನು ಬೆಳಗಿಸ್ಬೇಕು, ಅದರಿಂದ ನಮಗೆ ಏನೇನೆಲ್ಲ ಒಂದು ಒಳಿತಾಗುತ್ತೆ, ಈ ಒಂದು ಅರಳಿ ಮರವನ್ನು ಸುತ್ತೋದ್ರಿಂದ ನಮಗೆ ಏನೇನೆಲ್ಲ ಒಂದು ಪ್ರಯೋಜನಕಾರಿ ಇದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಯಾರೂ ಕೂಡ ವಿಡಿಯೋನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಗೆ ಇವಾಗ ಧನುರ್ಮಾಸ ಯಾವಾಗ ಅಂಥೇಳಿ ತಿಳ್ಕೊಂಡ್ರಿ ಅಲ್ವಾ? ಧನುರ್ಮಾಸದ ಪ್ರತಿಯೊಂದು ಪೂಜೆಯನ್ನು ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಏನಾನ ಒಂದು ಡೌಟ್ಗಳಿದ್ರೂ ಕೂಡ ಖಂಡಿತವಾಗ್ಲೂ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಬಹುದು ಅಂತ ಹೇಳ್ತೀನಿ. ನೋಡಿ, ಧನುರ್ಮಾಸದಲ್ಲಿ ದೇವತಾ ಕಾರ್ಯಗಳನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯ ಒಂದು ನಮಗೆ ಮನೆಯಲ್ಲಿ 100ಕ್ಕೆ 100ರಷ್ಟು ಅದು ಏನೇ ಒಂದು ಪೂಜೆಯ ಫಲ ಅನ್ನೋಂಥದ್ದು ನಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಮತ್ತು ನಾನು ನಿಮಗೆ ನೆಕ್ಸ್ಟು ವಿಡಿಯೋದಲ್ಲಿ ಮತ್ತೆ ಪೂರ್ತಿಯಾಗಿರುವಂಥ ಮಾಹಿತಿಯನ್ನು ಕೊಡ್ತೀನಿ. ಧನುರ್ಮಾಸದಲ್ಲಿ ನಾವು ಹೇಗೆಲ್ಲ ಒಂದು ಆಚರಣೆಯನ್ನು ಮಾಡಬೇಕು, ಎಷ್ಟು ದಿನಗಳ ಕಾಲ ಆಚರಣೆಯನ್ನು ಮಾಡಬೇಕು, ಹೇಗೆ ನಾವು ಅರಳಿಕಟ್ಟೆಯನ್ನು ಸುತ್ತಬೇಕು, ಮತ್ತು ಎಳ್ಳುಬತ್ತಿಯನ್ನು ಹೇಗೆ ನಾವು ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ಪ್ರತಿಯೊಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ನೀವು ಖಂಡಿತವಾಗ್ಲೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank.